ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 41ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಸುವೇಲಗಿರಿಯ ಮೇಲೆ ನಿಂತು ರಾಮನು ಎಲ್ಲ ವಾನರ ವೀರರೊಂದಿಗೆ ಆ ಲಂಕೆಯನ್ನು ವೀಕ್ಷಿಸುತ್ತಾ ಮಾರನೆಯ ದಿನ ತಾವು ಮಾಡಬೇಕಾಗಿರುವ ಯುದ್ಧಕ್ಕೆ ಹಾಗೂ ತಾವು ಯೋಜಿಸಿರುವಂತಹ ಲಂಕೆಯ ಮುತ್ತಿಗೆಗೆ ಯೋಜನೆಯನ್ನು ರೂಪಿಸುತ್ತಿರುವಾಗಲೇ ಅರಮನೆಯ ಉಪ್ಪರಿಗೆಯ ಮೇಲೆ ರಾವಣನನ್ನು ಕಂಡಂತಹ ಸುಗ್ರೀವನು ಕೋಪಗ್ರಸ್ತನಾಗಿ ಚಂಗನೆ ಸುವೇಲಗಿರಿಯಿಂದ ನೆಗೆದು ನೇರವಾಗಿ ರಾವಣನ ಅರಮನೆಯ ಉಪ್ಪರಿಗೆಗೆ ನೆಗೆದು ಅಲ್ಲಿದ್ದ ಆತನೊಡನೆ ಮಲ್ಲಯುದ್ಧವನ್ನು ಮಾಡಿ ಆತನನ್ನು ಬೀಳಿಸಿ ಆತನ ಕಿರೀಟವನ್ನು ಕೆಳಗೆ ಹಾಕಿಸಿ ಆ ಮೂಲಕವೇ ಆತ ಸೋತನು ಎಂಬ ಭಾವದಿಂದ ಹೆಚ್ಚು ಯುದ್ಧವನ್ನು ಮುಂದುವರಿಸದೆ ಸಾಕಷ್ಟು ಆತನನ್ನು ಗಾಯಗೊಳಿಸಿ ತಾನು ಗಾಯಗೊಂಡು ಪುನಃ ಹಾರಿ ಬಂದು ಶ್ರೀರಾಮನಲ್ಲಿಗೆ ಸೇರಿಕೊಳ್ಳುತ್ತಾನೆ. ಯಾರೂ ನಿರೀಕ್ಷಿಸದೇ ಇದ್ದಂತಹ ಈ ವಾನರ ವೀರನ ಸಾಹಸ ಶ್ರೀರಾಮಚಂದ್ರ ಲಕ್ಷ್ಮಣನಿಂದ ಹಿಡಿದು ಎಲ್ಲ ವಾನರ ವೀರರಿಗೂ ಅತ್ಯಾಶ್ಚರ್ಯಕರವೆನಿಸುತ್ತದೆ. ಆ ಕ್ಷಣದಲ್ಲಿ ಎಲ್ಲರಿಗೂ ರಾವಣನ ಮೇಲಿದ್ದ ಕೋಪ ಇಮ್ಮಡಿಸುತ್ತದೆ. ಎಷ್ಟೋ ಜನರು ತಾವು ಟೀಕೆಗಳನ್ನು ಮಾಡುವಾಗ ಸುಗ್ರೀವನು ಲಕ್ಷ್ಮಣನ ಭಯದಿಂದಾಗಿ ಶ್ರೀರಾಮನಿಗೆ ಹೆದರಿಕೊಂಡು ವಾನರ ಸೈನ್ಯವನ್ನು ತೆಗೆದುಕೊಂಡು ಬಂದನೇ ಹೊರತು ಆತನಿಗೆ ನಿಜವಾದ ಆಸಕ್ತಿ ಇರಲಿಲ್ಲ. ಆತ ಸ್ತ್ರೀಲೋಲನಾಗಿದ್ದ ಹಾಗೂ ಸಂಪೂರ್ಣವಾಗಿ ಅಂತಃಪುರದಲ್ಲೇ ಮುಳುಗಿ ಹೋಗಿದ್ದ ಎಂದು ಟೀಕೆ ಮಾಡುವವರಿದ್ದಾರೆ. ಸುಗ್ರೀವನು ಎಷ್ಟು ಉತ್ತಮನಾಗಿದ್ದ ಎಂದರೆ ಮುಂದೆ ಈ ಯುದ್ಧಕಾಂಡದ ಅಂತ್ಯದಲ್ಲಿ ಶ್ರೀರಾಮ ಪಟ್ಟಾಭಿಷೇಕವಾದ ಸಂದರ್ಭದಲ್ಲಿ ಶ್ರೀರಾಮನು ನಾವು ನಾಲ್ವರು ಸಹೋದರರಲ್ಲಿ ನೀನು ಐದನೆಯವನಾಗಿ ಸೇರಿಕೊಂಡಿದ್ದಿ ಎಂದು ಸುಗ್ರೀವನಿಗೆ ಅಂತಹ ಉತ್ತಮವಾದ ಪಟ್ಟವನ್ನು ಕೊಡುತ್ತಾನೆ. ಸುಗ್ರೀವನಿಗೆ ಶ್ರೀರಾಮನ ಮೇಲೆ ಭಕ್ತಿ ಎಷ್ಟಿತ್ತು ಎಂಬುದು ಹಾಗೂ ಆ ಕಾರಣದಿಂದಾಗಿ ಆತನಿಗೆ ರಾವಣನ ಮೇಲೆ ಆಕ್ರೋಶ ಎಷ್ಟಿತ್ತು ಎನ್ನುವುದಕ್ಕೆ ಈ ಒಂದು ಸಂದರ್ಭ ಒಂದು ಅದ್ಭುತ ನಿದರ್ಶನವಾಗಿದೆ. ಸುಗ್ರೀವನಿಗೆ ರಾವಣನು ಏನೂ ಆಗಬೇಕಾಗಿರಲಿಲ್ಲ. ಆದರೆ ನನ್ನ ಸ್ನೇಹಿತನಾದ ಪರಮ ಆಪ್ತನಾದಂತಹ ಸಖನಾದ ರಾಮನಿಗೆ ಆತ ಮಾಡಿದ ಅನ್ಯಾಯಕ್ಕೆ ತನ್ನ ಜೀವವನ್ನೇ ಪಣವಾಗಿಟ್ಟು ನೇರವಾಗಿ ಲಂಕೆಯನ್ನು ಮಧ್ಯಕ್ಕೆ ಧುಮುಕಿ ಆತನ ಅರಮನೆಯ ಮೇಲೆ, ಅಂದರೆ ರಾವಣನ ಅರಮನೆಯ ಮೇಲಿದ್ದಂತಹ ರಾವಣನನ್ನು ಸಂಪೂರ್ಣವಾಗಿ ಹೊಡೆದು ಬಡಿದು ಮತ್ತೆ ಹಿಂದಿರುಗಿ ಬಂದಿರುತ್ತಾನೆ. ಹೀಗೆ ಹಿಂದಿರುಗಿ ಬಂದಂತಹ ಸುಗ್ರೀವನನ್ನು ಆಗ ಲಕ್ಷ್ಮಣನು ಅಣ್ಣನು ಅಂದರೆ ರಾಮನು ಸುಗ್ರೀವನ ಯುದ್ಧದ ಗಾಯಗಳನ್ನು ಕಂಡು ಆತನನ್ನು ಬಿಗಿದಪ್ಪಿಕೊಂಡು ಇಂತೆಂದನು.
ನನ್ನೊಡನೆ ಆಲೋಚಿಸದೆ ಈ ಸಾಹಸ ಕಾರ್ಯವನ್ನು, ಎಂತಹ ಸಾಹಸ ಕಾರ್ಯವನ್ನು ಮಾಡಿದೆ. ಇಂತಹ ಸಾಹಸ ಕಾರ್ಯಗಳನ್ನು ರಾಜರಾದವರು ಮಾಡುವುದಿಲ್ಲ. ಎಲೈ ವೀರ, ಸಾಹಸ ಪ್ರಿಯನೇ, ನನ್ನನ್ನು ಈ ಸೈನ್ಯವನ್ನು ವಿಭೀಷಣನನ್ನು ಸಂಶಯಕ್ಕೆ ಒಳಪಡಿಸಿ ಕಷ್ಟವಾದ ಸಾಹಸ ಕಾರ್ಯವನ್ನು ಮಾಡಿದೆ. ಎಲೈ ವೀರ, ಇನ್ನು ಮುಂದೆ ಯೋಚಿಸದೆ ಎಂದು ಹೀಗೆ ಮಾಡಬೇಡ. ಎಲೈ ಮಹಾಬಾಹುವೆ, ಶತ್ರು ಸಂಹಾರಕನೇ, ನಿನಗೇನಾದರೂ ವಿಪತ್ತು ಉಂಟಾಗಿದ್ದರೆ ನನಗೆ ಸೀತೆಯಿಂದಾಗಲಿ, ಭರತನಿಂದಾಗಲಿ, ತಮ್ಮ ಲಕ್ಷ್ಮಣನಿಂದಾಗಲಿ, ಶತ್ರುಘ್ನನಿಂದಾಗಲಿ ಅಥವಾ ನನ್ನ ದೇಹದಿಂದಲೇ ಆಗಲಿ ಏನಾಗಬೇಕಿತ್ತು? ಎಲೈ ಮಹಾಬಲಾಢ್ಯನೇ, ದೇವೇಂದ್ರ ವರುಣರಿಗೆ ಸಮಾನನೇ, ನಿನ್ನ ಪರಾಕ್ರಮವನ್ನು ನಾನು ತಿಳಿದಿದ್ದರೂ ನೀನು ಹಿಂತಿರುಗಿ ಬಾರದಿದ್ದರೆ ನಾನು ಮಾಡಬೇಕಾದುದನ್ನು ಮೊದಲೇ ನಿಶ್ಚಯ ಮಾಡಿದ್ದೆನು. ರಾವಣನನ್ನು ಯುದ್ಧದಲ್ಲಿ ಅವನ ಮಗ ಸೈನ್ಯ ವಾಹನಗಳೊಂದಿಗೆ ಕೊಂದು ಲಂಕೆಯಲ್ಲಿ ವಿಭೀಷಣನಿಗೆ ಪಟ್ಟಾಭಿಷೇಕವನ್ನು ಮಾಡಿಸಿ ರಾಜ್ಯವನ್ನು ಭರತನಲ್ಲಿರಿಸಿ, ಅಂದರೆ ಮಾಡಬೇಕಾದ ಕಾರ್ಯವೆಲ್ಲವನ್ನೂ ಮಾಡಿ ನೀನು ಹಿಂದಿರುಗಿ ಬಾರದೇ ಇದ್ದ ಕಾರಣ ದೇಹವನ್ನೇ ಬಿಟ್ಟು ಬಿಡಬೇಕೆಂದು ನಿರ್ಧರಿಸಿಬಿಟ್ಟಿದ್ದೆ. ಹೀಗೆ ಹೇಳುತ್ತಿದ್ದ ರಾಮನಿಗೆ ಸುಗ್ರೀವನು, ರಾಮ ವೀರ, ನಿನ್ನ ಭಾರ್ಯೆಯನ್ನು ಅಪಹರಿಸಿದ ರಾವಣನನ್ನು ನೋಡಿ ನನ್ನ ಪರಾಕ್ರಮವನ್ನು ತಿಳಿದು ನಾನು ಹೇಗೆ ಸಹಿಸಿಕೊಂಡಿರಲಿ ಎಂದು ಉತ್ತರ ಕೊಟ್ಟನು. ಈ ಪ್ರಕಾರ ಮಾತನಾಡುತ್ತಿರುವ ವೀರನನ್ನು ಅಭಿನಂದಿಸಿ ರಾಮನು ಭಾಗ್ಯಸಂಪನ್ನ ಅಂದರೆ ಸೇವಾಭಾಗ್ಯನಾದಂತಹ ಲಕ್ಷ್ಮಣನಿಗೆ ಇಂತೆಂದನು. ಲಕ್ಷ್ಮಣ, ಶೀತಳ ನೀರಿರುವ ಪ್ರದೇಶವನ್ನು, ಹಣ್ಣುಗಳಿರುವ ವನವನ್ನು ಆಕ್ರಮಿಸಿಕೊಂಡು ಈ ಸೈನ್ಯ ಸಮುದಾಯವನ್ನು ಚೆನ್ನಾಗಿ ವಿಂಗಡಿಸಿ ವ್ಯೂಹವನ್ನು ರಚಿಸಿ ನಿಲ್ಲೋಣ. ಲೋಕನಾಶಕರವಾದ ಉಗ್ರವಾದ ಭಯವು ಪ್ರಾಪ್ತವಾಗಿ ಮಹಾವೀರರಾದ ಕಪಿ ಕರಡಿ ರಾಕ್ಷಸರ ಕೊಲೆಯು ಬಂದೊದಗಿರುವುದು ಕಂಡುಬರುತ್ತಿದೆ. ಗಾಳಿ ಬಿರುಸಾಗಿ ಬೀಸುತ್ತಿದೆ, ಭೂಮಿ ನಡುಗುತ್ತಿದೆ, ಪರ್ವತದ ಶಿಖರಗಳು ಅಲುಗಾಡುತ್ತಿವೆ, ಮರಗಳು ಬೀಳುತ್ತಿವೆ. ಕ್ರೂರ ಪಕ್ಷಿಗಳನ್ನು ಹೋಲುವ ಮೇಘಗಳು ಕಠೋರ ಧ್ವನಿಯಿಂದ ಕೂಡಿ ರಕ್ತದ ತೊಟ್ಟುಗಳಿಂದ ಕೂಡಿ ಭಯಂಕರವಾಗಿ ಮಳೆಗರೆಯುತ್ತಿವೆ. ಕೆಂಪು ಗಂಧವನ್ನು ಹೋಲುತ್ತಾ ಸಂಧ್ಯೆಯು ಬಲು ಭಯಂಕರವಾಗಿದೆ. ಸೂರ್ಯನಿಂದ ಈ ಅಗ್ನಿಮಂಡಲವು ಉರಿಯುತ್ತಾ ಬೀಳುತ್ತಿದೆ. ಅಮಂಗಳಕರಗಳಾದ ಭಯಂಕರ ಮೃಗ ಪಕ್ಷಿಗಳು ದೈನ್ಯದಿಂದ ದೀನ ಧ್ವನಿಯಿಂದ ಮಹತ್ತಾದ ಭಯವನ್ನು ಉಂಟು ಮಾಡುತ್ತಾ ಸೂರ್ಯನೆದುರಿಗೆ ಕೂಗುತ್ತಿವೆ. ರಾತ್ರಿಯಲ್ಲಿ ಚಂದ್ರನು ಲೋಕವು ವಿನಾಶಗೊಳ್ಳುವಾಗ ಕೆಂಪು ಕಪ್ಪು ಕೆಂಪು ಕಿರಣಗಳ ತುದಿಯಿಂದಿರುವಂತೆ ಪ್ರಕಾಶವಿಲ್ಲದೆ ಪೀಡಿಸುತ್ತಿರುವನು. ಲಕ್ಷ್ಮಣ, ಹ್ರಸ್ವವೂ ಒರಟೂ ಆದ ಅಮಂಗಳವಾದ ಕೆಂಪು ಪರಿವೇಶವು ಸೂರ್ಯಮಂಡಲದ ಸುತ್ತಲೂ ಕಾಣಿಸುತ್ತಿದೆ. ಸೂರ್ಯಮಂಡಲದ ಒಳಗೆ ಕಪ್ಪು ಮಚ್ಚೆಗಳು ಕಾಣುತ್ತಿವೆ. ನಕ್ಷತ್ರಗಳು ಎಂದಿನಂತಿರದೆ ಲೋಕಕ್ಕೆ ಪ್ರಳಯ ಉಂಟಾಗುವುದನ್ನು ಹೇಳುವಂತೆ ಕಾಣುತ್ತಿವೆ. ಕಾಗೆಗಳು, ಗಿಡಗಗಳು, ಹದ್ದುಗಳು ದುರ್ಬಲ ಪಕ್ಷಿಗಳೊಡನೆ ಬೀಳುತ್ತಿವೆ. ನರಿಗಳು ದೊಡ್ಡ ಧ್ವನಿಯಿಂದ ಅಮಂಗಳ ಶಬ್ದಗಳನ್ನು ಕೂಗುತ್ತಿವೆ. ರಾವಣನಿಂದ ರಕ್ಷಿತವಾದ ಜಯಿಸಲು ಅಸಾಧ್ಯವಾದ ಲಂಕೆಯನ್ನು ಕುರಿತು ಸುತ್ತಲೂ ಕಪಿಗಳಿಂದ ಕೂಡಿ ವೇಗದಿಂದ ಒಡನೆಯೇ ತೆರಳುವ.
ವೀರನು ಮಹಾಬಲನು ಆದ ರಾಮನು ತಮ್ಮನಾದ ಲಕ್ಷ್ಮಣನಿಗೆ ಈ ಪ್ರಕಾರವಾಗಿ ಹೇಳಿ ಆ ಪರ್ವತ ಶಿಖರದಿಂದ ಬೇಗನೆ ಕೆಳಕ್ಕಿಳಿದನು. ಧರ್ಮಾತ್ಮನಾದ ರಾಮನು ಆ ಸುಗ್ರೀವ ಸಮೇತನಾಗಿ ಕಪಿರಾಜನ ಮಹತ್ ಸೈನ್ಯವನ್ನು ಸಿದ್ಧಗೊಳಿಸಿ ಕಾಲವನ್ನು ಅರಿತ ರಾಮನು ಸೂಕ್ತ ಕಾಲದಲ್ಲಿ ಯುದ್ಧಕ್ಕೆ ಆಜ್ಞೆ ಮಾಡಿದನು. ಉಚಿತ ಕಾಲದಲ್ಲಿ ಮಹಾಬಾಹುವಾದ ರಾಮನು ಧನುರ್ಧಾರಿಯಾಗಿ ಮಹತ್ತಾದ ಸೈನ್ಯದೊಡನೆ ಲಂಕಾಪಟ್ಟಣದ ಕಡೆಗೆ ಮುಂದೆ ಹೊರಟನು. ವಿಭೀಷಣ ಸುಗ್ರೀವರು, ಹನುಮಂತ, ಜಾಂಬವಂತ, ನಳ, ಕರಡಿಗಳಿಗೆ ರಾಜನಾದ ಧೂಮ್ರ, ನೀಲ, ಲಕ್ಷ್ಮಣ ಇವರುಗಳು ಹಿಂಬಾಲಿಸಿ ಹೊರಟರು. ಅವರ ಹಿಂದೆ ಬಹುದೊಡ್ಡ ಕಪಿ ಕರಡಿಗಳ ಸೇನೆಯು ವಿಸ್ತಾರವಾದ ಭೂಭಾಗವನ್ನು ಆವರಿಸಿ ರಾಮನನ್ನು ಅನುಸರಿಸಿತು. ಆನೆಗಳಿಗೆ ಸಮಾನರಾಗಿ ಶತ್ರುಗಳನ್ನು ನಿವಾರಿಸುವವರಾದ ವಾನರರು ನೂರುಗಟ್ಟಲೆಯಾಗಿ ಗಿರಿಶಿಖರಗಳನ್ನು ಬಹುದೊಡ್ಡ ಮರಗಳನ್ನು ಹಿಡಿದು ಬಂದರು. ದೀರ್ಘಕಾಲ ಪ್ರಯಾಣ ಮಾಡಿ ಶತ್ರು ಸಂಹಾರಕರಾದ ಸಹೋದರರಾದ ರಾಮಲಕ್ಷ್ಮಣರು ರಾವಣನ ಪಟ್ಟಣವಾದ ಲಂಕೆಗೆ ಬಂದು ಸೇರಿದರು. ಪತಾಕೆಗಳ ಸಾಲಿನಿಂದಲೂ ರಮಣೀಯವಾದ ಉತ್ತಮ ಉದ್ಯಾನವನಗಳಿಂದಲೂ ಶೋಭಿತವಾಗಿ ಪಡೆಯಲು ಬಹು ಕಷ್ಟವಾದ ವಿಚಿತ್ರವಾದ ಕೋಟೆಗಿಂದಲೂ ಎತ್ತರವಾದ ಪ್ರಾಕಾರಗಳಿಂದಲೂ ಹೆಬ್ಬಾಗಿಲುಗಳಿಂದಲೂ ಕೂಡಿ ದೇವತೆಗಳಿಗೂ ಅಜೇಯವಾಗಿದ್ದ ಆ ಪಟ್ಟಣವನ್ನು ಕಪಿಗಳು ರಾಮನ ಆಜ್ಞಾಧಾರಕರಾಗಿ ಮುತ್ತಿಗೆ ಹಾಕಿ ಅವರವರ ಸ್ಥಾನಕ್ಕೆ ಅನುಗುಣವಾಗಿ ನಿಂತರು. ಗಿರಿಶಿಖರದಂತೆ ಎತ್ತರವಾಗಿದ್ದ ಲಂಕೆಯ ಉತ್ತರದ ಬಾಗಿಲನ್ನು ರಾಮನು ತಮ್ಮನೊಡನೆ ಧನುರ್ಧಾರಿಯಾಗಿ ಅಡ್ಡ ನಿಂತು ಮುತ್ತಿದನು. ವೀರನು ದಶರಥ ಕುಮಾರನು ಆದ ರಾಮನು ಲಕ್ಷ್ಮಣನಿಂದ ಅನುಸರಿಸಲ್ಪಟ್ಟು ರಾವಣನಿಂದ ರಕ್ಷಿತವಾಗಿದ್ದ ಲಂಕೆಯ ಪಟ್ಟಣವನ್ನು ಸೇರಿ ರಾವಣನೇ ರಕ್ಷಿಸುತ್ತಾ ನಿಂತಿದ್ದ ಉತ್ತರದ ಬಾಗಿಲಿನ ಬಳಿಗೆ ಬಂದು ನಿಂತನು. ವರುಣನಿಂದ ಪಾಲಿತವಾದ ಭಯಂಕರ ಸಮುದ್ರದಂತೆ ಇರುತ್ತಿದ್ದ ರಾವಣನಿಂದ ರಕ್ಷಿತವಾದ ಆ ಬಾಗಿಲನ್ನು ತಡೆದು ರಕ್ಷಿಸಲು ರಾಮನಲ್ಲದೆ ಬೇರೊಬ್ಬನು ಸಮರ್ಥನೇ ಅಲ್ಲ. ಪಾತಾಳ ಲೋಕವನ್ನು ದಾನವರು ಕಾಯುವಂತೆ ಅಲ್ಲಿ ಸುತ್ತಲೂ ಆಯುಧಧಾರಿಗಳಾದ ಭಯಂಕರ ರಾಕ್ಷಸರು ರಕ್ಷಿಸುತ್ತಲಿದ್ದು ಅಸಮರ್ಥರಿಗೆ ಭಯ ಹುಟ್ಟಿಸುವಂತಿತ್ತು. ನಾನಾ ವಿಧದ ಯೋಧರು ಬಹುಸಂಖ್ಯೆಯಲ್ಲಿ ಅಲ್ಲಿ ನಿಲ್ಲಿಸಲ್ಪಟ್ಟಿರುವುದನ್ನು, ಅಲ್ಲಿಯೇ ಅವರ ಆಯುಧಗಳ ರಾಶಿಗಳನ್ನು, ರಕ್ಷಾ ಕವಚಗಳನ್ನು ರಾಮನು ಕಂಡನು. ಕಪಿಸೇನಾ ನಾಯಕನಾದ ಸಮರ್ಥನಾದ ನೀಲನು ಮೈಂದ ದ್ವಿವಿದರೊಡನೆ ಪೂರ್ವದ ಬಾಗಿಲಿಗೆ ಬಂದು ನಿಂತನು. ಮಹಾಬಲಿಷ್ಠನಾದ ಅಂಗದನು ವೃಷಭ ಗವಾಕ್ಷ ಗಜ ಗವಯರೊಂದಿಗೆ ದಕ್ಷಿಣದ ಬಾಗಿಲನ್ನು ಹಿಡಿದನು. ಬಲಶಾಲಿಯಾದ ವಾನರನಾದ ಹನುಮಂತನು ಪ್ರಮಾಥಿ ಪ್ರಘಸರೊಂದಿಗೆ ಇನ್ನೂ ಇತರ ವೀರರೊಂದಿಗೂ ಕೂಡಿ ಪಶ್ಚಿಮದ ಬಾಗಿಲನ್ನು ಮುತ್ತಿದನು. ಮಧ್ಯದ ಕೇಂದ್ರದಲ್ಲಿ ಗರುಡ ವಾಯುಗಳಿಗೆ ಸಮಾನರಾದ ಕಪಿಶ್ರೇಷ್ಠರೆಲ್ಲರೊಡಗೂಡಿ ಸುಗ್ರೀವನು ತಾನೇ ನಿಂತನು. ವಾನರರಾದ ಸುಗ್ರೀವನಿದ್ದ ಕಡೆ 36 ಕೋಟಿ ಪ್ರಖ್ಯಾತ ವಾನರ ನಾಯಕರು ಮುತ್ತಿಗೆ ಹಾಕಿ ನಿಂತರು. ರಾಮನ ಆಜ್ಞೆಯ ಪ್ರಕಾರ ಲಕ್ಷ್ಮಣನು ವಿಭೀಷಣನು ಬಾಗಿಲು ಬಾಗಿಲಲ್ಲಿಯೂ ಒಂದೊಂದು ಕೋಟಿ ವಾನರರನ್ನು ಇರಿಸಿದರು.
ರಾಮನಿಗೆ ಸಮೀಪದಲ್ಲಿ ಅವನ ಪಶ್ಚಿಮಕ್ಕೆ ಮಧ್ಯ ಕೇಂದ್ರದಲ್ಲಿ ಸುಗ್ರೀವನು ಬಹಳ ಸೈನ್ಯದೊಂದಿಗೆ ಜಾಂಬವಂತನೊಡಗೂಡಿ ನಿಂತನು. ಹುಲಿಗಳಂತೆ ಕೋರಹಲ್ಲುಗಳುಳ್ಳ ಆ ವಾನರ ಶ್ರೇಷ್ಠರು ಮರಗಳನ್ನು ಗಿರಿಶಿಖರಗಳನ್ನು ಹಿಡಿದುಕೊಂಡು ಸಂತೋಷದಿಂದ ಯುದ್ಧಕ್ಕೆ ನಿಂತರು. ಎಲ್ಲರ ಬಾಲಗಳು ಮೇಲಕ್ಕೆದ್ದಿದ್ದವು, ಅಂದರೆ ಉತ್ಸಾಹದಿಂದ ಅವು ಮೇಲಕ್ಕೆದ್ದಿದ್ದವು. ಎಲ್ಲರೂ ಹಲ್ಲು ಉಗುರುಗಳನ್ನು ಆಯುಧಗಳನ್ನಾಗಿ ಹೊಂದಿದ್ದರು. ಎಲ್ಲರೂ ವಿಕಾರವೂ ವಿಚಿತ್ರವೂ ಆದ ಅವಯವಗಳುಳ್ಳವರು. ಎಲ್ಲರೂ ವಿಕಾರ ಮುಖದವರು. ಕೆಲವರಿಗೆ 10 ಆನೆಯ ಬಲ, ಕೆಲವರಿಗೆ 100 ಆನೆಯ ಬಲ, ಕೆಲವರಿಗೆ 1000 ಆನೆಗಳಷ್ಟು ಬಲ, ಕೆಲವರಿಗೆ ಒಂದು ಓಘ ಸಂಖ್ಯೆಯಷ್ಟು ಆನೆಗಳ ಬಲ, ಕೆಲವರಿಗೆ ಇದು ಅದರ 100 ಮಡಿ, ಇನ್ನು ಕೆಲವರು ವಾನರ ನಾಯಕರ ಬಲವು ಅಳೆಯಲಾಗದಷ್ಟಿದ್ದಿತು. ಆ ಕಪಿ ಸೈನ್ಯಗಳ ಸಮಾಗಮವು ಅಲ್ಲಿ ಮಿಡತೆಗಳ ತಂಡದಂತೆ ಅದ್ಭುತವೂ ವಿಚಿತ್ರವೂ ಆಗಿತ್ತು. ಲಂಕೆಗೆ ಬಂದು ನಿಂತಿರುವ ಹಾಗೂ ಬರುತ್ತಿರುವ ವಾನರರಿಂದ ಆಕಾಶವು ತುಂಬಿ ಹೋದಂತೆಯೂ ಭೂಮಿಯು ಮುಚ್ಚಿ ಹೋದಂತೆಯೂ ಆಯಿತು. ಇನ್ನು ಲಕ್ಷ ಲಕ್ಷ ಕಪಿಗಳು ಬೇರೆ ಬೇರೆ ತಂಡಗಳು ಯುದ್ಧ ಮಾಡಲಿಕ್ಕಾಗಿ ಎಲ್ಲ ಕಡೆಗಳಿಂದಲೂ ಲಂಕೆಯ ಬಾಗಿಲುಗಳ ಬಳಿಗೆ ಬಂದರು. ಆ ತ್ರಿಕೂಟ ಪರ್ವತದ ಸುತ್ತಲೂ ಕಪಿಗಳಿಂದ ಆವೃತವಾಯಿತು. ಅವರಲ್ಲಿ ಇನ್ನೂ 1 ಕೋಟಿ ವಾನರರು ಆ ಪಟ್ಟಣಕ್ಕೆ ಎದುರಾಗಿ ಬಂದರು. ಮರಗಳನ್ನು ಕೈಗಳಲ್ಲಿ ಹಿಡಿದು ಬಲಶಾಲಿಗಳಾದ ಕಪಿಗಳಿಂದ ಲಂಕೆ ಎಲ್ಲವೂ ಸುತ್ತುವರಿಯಲ್ಪಟ್ಟಿತ್ತು. ಗಾಳಿಗೂ ಕೂಡ ಒಳಗೆ ಪ್ರವೇಶಿಸಲು ಕಷ್ಟವಾಯಿತು. ಇಂದ್ರನಂತೆ ಪರಾಕ್ರಮವುಳ್ಳ ಮೇಘದಂತಿರುವ ಕಪಿಗಳು ಇದ್ದಕ್ಕಿದ್ದಂತೆಯೇ ಮುತ್ತಲ್ಪಟ್ಟ ರಾಕ್ಷಸರು ಆಶ್ಚರ್ಯಗೊಂಡರು. ಸಮುದ್ರವು ದಡಮೀರಿ ನುಗ್ಗುವಾಗ ಆಗುವ ನೀರಿನ ಶಬ್ದದಂತೆ ಆ ಸೇನಾ ಸಮುದ್ರದಿಂದ ಮಹತ್ತರವಾದ ಶಬ್ದವು ಹೊರಟು ಬಂದಿತು. ಆ ಮಹತ್ತರವಾದ ಶಬ್ದಕ್ಕೆ ಲಂಕೆಯು ಕೋಟ ಕೊತ್ತಲುಗಳೊಡನೆಯೂ ಗಿರಿವನ ಕಾನನಗಳಿಂದಲೂ ನಡುಗಿ ಹೋಯಿತು. ರಾಮ ಲಕ್ಷ್ಮಣರಿಂದಲೂ ಸುಗ್ರೀವನಿಂದಲೂ ರಕ್ಷಿತವಾದ ಆ ಸೈನ್ಯವು ಸಮಸ್ತ ಸುರಾಸುರರಿಂದಲೂ ಜಯಿಸಲು ಸಾಧ್ಯವಾಗಿದ್ದಿತು. ರಾಕ್ಷಸರ ಸಂಹಾರಕ್ಕಾಗಿ ರಾಮನು ತನ್ನ ಸೈನ್ಯವನ್ನು ವ್ಯೂಹರಚನೆಯಲ್ಲಿರಿಸಿ ಮುಂದೆ ಮಾಡಬೇಕಾದುದೆಂಬ ಏನು ಎಂಬುದನ್ನು ತಿಳಿದುಕೊಳ್ಳಲು ಮಂತ್ರಿಗಳೊಡನೆ ಅನೇಕಾವರ್ತಿ ಆಲೋಚಿಸಿ ನಿಶ್ಚಯಕ್ಕೆ ಬಂದನು. ಕ್ರಮ, ಉಪಾಯ, ಫಲಿತಾಂಶ, ಜ್ಞಾನಗಳನ್ನು ಹೊಂದಿದ್ದ ರಾಮನು ರಾಜಧರ್ಮವನ್ನು ನೆನಪಿಗೆ ತಂದುಕೊಂಡು ವಿಭೀಷಣನ ಅನುಮತಿಯನ್ನು ಪಡೆದು ವಾಲಿಪುತ್ರನಾದ ಅಂಗದನನ್ನು ಕರೆದು ಆತನಿಗೆ ಇಂತೆಂದನು: ಎಲೈ ಸೌಮ್ಯನೇ, ಭಯವನ್ನು ವ್ಯಾಕುಲವನ್ನು ತೊರೆದು ಲಂಕಾಪಟ್ಟಣದೊಳಕ್ಕೆ ಹಾರಿ ಹೋಗಿ ರಾವಣನ ಬಳಿಗೆ ಹೋಗಿ ನಾನು ಹೇಳಿದೆನೆಂದು ಈ ಮಾತುಗಳನ್ನು ಕೇಳು. ಎಲಾ ಭಾಗ್ಯವನ್ನು ಕಳೆದುಕೊಂಡವನೇ, ಕಳೆದು ಹೋದ ಐಶ್ವರ್ಯವುಳ್ಳವನೇ, ಸಾಯಲಿರುವವನೇ, ಬುದ್ಧಿ ಕೆಟ್ಟವನೇ, ಗರ್ವ ಹೊಂದಿದ ನೀನು ಅಜ್ಞಾನದಿಂದ ಋಷಿಗಳಿಗೂ ದೇವತೆಗಳಿಗೂ ಗಂಧರ್ವರಿಗೂ ಅಪ್ಸರರಿಗೂ ನಾಗರಿಗೂ ಯಕ್ಷರಿಗೂ ರಾಜರಿಗೂ ಯಾವ ಪಾಪಕೃತ್ಯಗಳನ್ನು ಮಾಡಿದೆಯೋ ಬ್ರಹ್ಮನ ವರದಾನದಿಂದ ಹುಟ್ಟಿದ ಆ ಗರ್ವವು ಈಗ ಮುಗಿದು ಹೋಯಿತು. ನಿನಗೆ ಶಿಕ್ಷೆ ವಿಧಿಸುವವನಾಗಿ ನಾನು ಪತ್ನೀಹರಣದಿಂದ ದುಃಖಗೊಂಡು ದಂಡಧರನಾಗಿ ಲಂಕೆಯ ಬಾಗಿಲಲ್ಲಿ ಬಂದು ನಿಂತಿದ್ದೇನೆ. ಎಲಾ ರಾಕ್ಷಸ, ನನ್ನಿಂದ ಹತನಾಗಿ ದೇವತೆಗಳ, ಮಹರ್ಷಿಗಳ, ರಾಜರ್ಷಿಗಳೆಲ್ಲರ ಸ್ಥಾನವನ್ನು ಹೋಗಿ ಸೇರುವೆ. ಎಲಾ ರಾಕ್ಷಸಾಧಮ, ಯಾವ ಮಾಯಾಬಲದಿಂದ ನನ್ನನ್ನು ವಂಚಿಸಿ ಸೀತೆಯನ್ನು ಅಪಹರಿಸಿದೆಯೋ ಅದನ್ನು ಈಗ ತೋರಿಸು. ಸೀತೆಯನ್ನು ಕರೆತಂದು ನನ್ನ ಬಳಿ ಶರಣು ಹೋಗದಿದ್ದರೆ ಹರಿತವಾದ ಬಾಣಗಳಿಂದ ಈ ಲೋಕದಲ್ಲಿ ರಾಕ್ಷಸರೇ ಉಳಿಯದಂತೆ ಮಾಡಿಬಿಡುವೆನು. ಧರ್ಮಾತ್ಮನು ರಾಕ್ಷಸ ಶ್ರೇಷ್ಠನೂ ಆದ ಆ ವಿಭೀಷಣನು, ಈ ವಿಭೀಷಣನು ಲಂಕೆಯ ಐಶ್ವರ್ಯವನ್ನು ಪಡೆಯಲಿರುವನು. ಭಾಗ್ಯವಂತನಾದ ಈತನು ಅದನ್ನು ನಿಷ್ಕಂಟಕವಾಗಿ ಪಡೆಯುವನು, ಇದು ನಿಶ್ಚಯ. ಪಾಪಿಯು ಅವಿವೇಕಿಯೂ ಆದ ನೀನು ಅಧರ್ಮದಿಂದಲೂ ಮೂರ್ಖರ ಸಹಾಯದಿಂದಲೂ ರಾಜ್ಯವನ್ನು ಕ್ಷಣ ಕಾಲವೂ ಅನುಭವಿಸಲು ಶಕ್ತನಲ್ಲ. ರಾಕ್ಷಸ, ಅಥವಾ ಧೈರ್ಯ ಮಾಡಿ ಶೌರ್ಯವನ್ನು ಅವಲಂಬಿಸಿ ಯುದ್ಧವನ್ನು ಮಾಡು. ಯುದ್ಧದಲ್ಲಿ ನನ್ನ ಬಾಣಗಳಿಂದ ಶಾಂತನಾಗಿ ಬಳಿಕ ಪರಿಶುದ್ಧನಾಗುವೆ. ಪಕ್ಷಿಯಾಗಿ ಮನೋವೇಗದಿಂದ ಮೂರು ಲೋಕಗಳನ್ನು ಹೊಕ್ಕರೂ ನನ್ನ ದೃಷ್ಟಿ ಪಥಕ್ಕೆ ಬಂದ ಮೇಲೆ ನೀನು ಬದುಕಿ ಹಿಂತಿರುಗಲಾರೆ. ನಿನಗೆ ಹಿತವಾಕ್ಯವನ್ನು ಹೇಳುತ್ತೇನೆ, ನಿನ್ನ ಊರ್ಧ್ವ ಸಂಸ್ಕಾರವನ್ನು ಮಾಡಿಕೊಂಡು ಬಿಡು. ಲಂಕೆಯನ್ನು ಚೆನ್ನಾಗಿ ನೋಡಿಬಿಡು. ನಿನ್ನ ಜೀವವು ಇನ್ನು ನನ್ನ ಕೈಯಲ್ಲಿದೆ. ಕೆಲಸ ಕಾರ್ಯಗಳನ್ನು ಅನಾಯಾಸವಾಗಿ ಮಾಡಿಕೊಳ್ಳುವ ರಾಮನು ತಾರಾಪುತ್ರನಿಗೆ ಹೀಗೆ ಹೇಳಲಾಗಿ ಅಂಗದನು ರೂಪ ತಾಳಿದ ಅಗ್ನಿಯಂತೆ ಆಕಾಶ ಮಾರ್ಗದಲ್ಲಿ ಹೊರಟನು. ಸ್ವಲ್ಪ ಕಾಲದಲ್ಲಿಯೇ ತೇಜೋವಂತನಾದ ಅವನು ರಾವಣನ ಅರಮನೆಯನ್ನು ಸೇರಿ ರಾವಣನು ಮಂತ್ರಿಗಳೊಡನೆ ನಿರ್ಭಯನಾಗಿ ಕುಳಿತಿರುವುದನ್ನು ಕಂಡನು. ಉರಿಯುವ ಅಗ್ನಿಗೆ ಸಮಾನನು, ಚಿನ್ನದ ತೋಳ್ಬಳೆಗಳು ಉಳ್ಳವನಾದ ವಾನರ ಶ್ರೇಷ್ಠನಾದ ಆ ಅಂಗದನು ಆತನ ಸಮೀಪದಲ್ಲಿಯೇ ಇಳಿದು ನಿಂತನು. ತಾನು ಯಾರೆಂಬುದನ್ನು ತಿಳಿಸಿ ರಾಮನು ಹೇಳಿದ ಉತ್ತಮವಾದ ಮಾತೆಲ್ಲವನ್ನು ಏನೊಂದು ಹೆಚ್ಚು ಕಡಿಮೆ ಇಲ್ಲದಂತೆ ಮಂತ್ರಿಗಳೊಡನಿದ್ದ ರಾವಣನಿಗೆ ಹೇಳಿದನು. ಕೋಸಲ ರಾಜನು ಕೆಲಸ ಕಾರ್ಯಗಳನ್ನು ಅನಾಯಾಸವಾಗಿ ಮಾಡಿಕೊಳ್ಳುವವನು ಆದ ರಾಮನಿಗೆ ದೂತ ನಾನು. ನಿನ್ನ ಕಿವಿಗೆ ಬಿದ್ದಿರುವುದಾದರೆ ನಾನು ವಾಲಿಪುತ್ರನಾದ ಅಂಗದ. ಕೌಸಲ್ಯಾದೇವಿಗೆ ಆನಂದವರ್ಧಕನಾದ ರಘುವಂಶದ ರಾಮನು ನಿನಗೆ ಹೀಗೆಂದು ಹೇಳಿ ಕಳುಹಿಸಿರುವನು. ಎಲಾ ಘಾತಕ, ಹೊರಗೆ ಬಂದು ಯುದ್ಧ ಮಾಡು, ಗಂಡಸಾಗು. ನಿನ್ನನ್ನು ಮಂತ್ರಿಗಳೊಡನೆ, ಮಕ್ಕಳ, ಜ್ಞಾತಿಗಳ, ಬಂಧುಗಳ ಒಡನೆಯೇ ಕೊಲ್ಲತಕ್ಕವನಾಗಿದ್ದೇನೆ. ನೀನು ಹತನಾದ ತರುವಾಯ ಮೂರು ಲೋಕಗಳು ಭಯರಹಿತವಾಗುವವು. ದೇವ, ದಾನವ, ಯಕ್ಷ, ಗಂಧರ್ವ, ಉರಗ, ರಾಕ್ಷಸರ ಶತ್ರುವು, ಋಷಿಗಳಿಗೆ ಕಂಟಕನೂ ಆಗಿರುವ ನಿನ್ನನ್ನು ಈಗ ಬುಡ ಸಹಿತ ಕಿತ್ತು ಹಾಕುವೆನು. ನನ್ನನ್ನು ಸತ್ಕರಿಸಿ ಶರಣು ಹೊಂದಿ ಸೀತೆಯನ್ನು ಒಪ್ಪಿಸದಿದ್ದರೆ ನೀನು ಹತನಾದ ಮೇಲೆ ಈ ಐಶ್ವರ್ಯವು ವಿಭೀಷಣದಾಗುವುದು.
ಕಪಿಶ್ರೇಷ್ಠನು ಹೀಗೆ ಪರುಷವಾದ ಮಾತನ್ನಾಡಲು ರಾಕ್ಷಸರ ತಂಡಗಳಿಗೊಡೆಯನಾದ ರಾವಣನು ಕೋಪಾವೇಶವನ್ನು ಹೊಂದಿ ಕೆಂಗಣ್ಣುಗಳಿಂದ ಕೋಪವನ್ನು ತೋರಿಸುತ್ತಾ, ಈ ದುರ್ಬುದ್ಧಿಯುಳ್ಳವನನ್ನು ಹಿಡಿಯಿರಿ, ಕೊಲ್ಲಿರಿ ಎಂದು ಮಂತ್ರಿಗಳಿಗೆ ಅನೇಕಾವರ್ತಿ ಹೇಳಿದನು. ರಾವಣನ ಮಾತನ್ನು ಕೇಳಿ ಉರಿಯುವ ಅಗ್ನಿಯಂತೆ ತೇಜಸ್ಸುಳ್ಳ ಭಯಂಕರರಾದ ನಾಲ್ವರು ರಾಕ್ಷಸರು ಆತನನ್ನು ಹಿಡಿದರು. ಧೈರ್ಯಶಾಲಿಯೂ ವೀರನೂ ಆದ ತಾರಾಪುತ್ರನು ರಾಕ್ಷಸರ ಸಮೂಹದಲ್ಲಿ ತನ್ನ ಬಲವನ್ನು ತೋರಿಸಬೇಕೆಂದು ತಾನಾಗಿಯೇ ಹಿಡಿಸಿಕೊಂಡನು. ತನ್ನ ಎರಡೂ ತೋಳಿಗೂ ಸಿಕ್ಕಿದ ಅವರನ್ನು ಪಕ್ಷಿಗಳಂತೆ ಎತ್ತಿಕೊಂಡು ಅಂಗದನು ಆಗ ಬೆಟ್ಟದಂತಿದ್ದ ಉಪ್ಪರಿಗೆಯ ಮೇಲಕ್ಕೆ ಹಾರಿದನು. ಆ ರಾಕ್ಷಸರೆಲ್ಲರನ್ನು ಅಂತರಿಕ್ಷದಲ್ಲಿ ಒದರಿದನು. ಆತನ ವೇಗಕ್ಕೆ ಅವರು ರಾಕ್ಷಸರಾಜನ ಕಣ್ಣೆದುರಿಗೆ ನೆಲದಲ್ಲಿ ಬಿದ್ದರು. ಪ್ರತಾಪಶಾಲಿಯಾದ ವಾಲಿಪುತ್ರನು ಅನಂತರದಲ್ಲಿ ಗಿರಿಶಿಖರದಂತೆ ಎತ್ತರವಾಗಿದ್ದ ರಾವಣನ ಉಪ್ಪರಿಗೆಯ ಗೋಪುರವನ್ನು ಕಂಡನು. ರಾವಣನು ನೋಡುತ್ತಿದ್ದಂತೆಯೇ ಅದನ್ನು ಕಾಲಿನಿಂದ ತುಳಿಯಲಾಗಿ ಅದು ಪೂರ್ವದಲ್ಲಿ ಇಂದ್ರನಿಂದ ಸೀಳಲ್ಪಟ್ಟ ಹಿಮವತ್ ಶಿಖರದಂತೆ ಸೀಳಿಹೋಯಿತು. ಉಪ್ಪರಿಗೆಯ ಗೋಪುರವನ್ನು ಕೆಡವಿ ತನ್ನ ಹೆಸರನ್ನು ಘೋಷಿಸಿ ದೊಡ್ಡದಾಗಿ ಧ್ವನಿ ಮಾಡಿ ಆಕಾಶಕ್ಕೆ ಹಾರಿದನು. ರಾಕ್ಷಸರೆಲ್ಲರನ್ನು ವ್ಯಥೆಗೊಳಿಸಿ ವಾನರರನ್ನು ಹರ್ಷಗೊಳಿಸಿ ವಾನರರ ಮಧ್ಯದಲ್ಲಿದ್ದ ರಾಮನ ಪಕ್ಕಕ್ಕೆ ಆತನು ಬಂದು ಸೇರಿದನು. ರಾವಣನಾದರೂ ಉಪ್ಪರಿಗೆಯ ಮುರಿತದಿಂದ ಬಹಳವಾಗಿ ಕೋಪಗೊಂಡನು. ತನ್ನ ನಾಶವನ್ನು ಕಂಡುಕೊಳ್ಳುತ್ತಾ ಬಹಳವಾಗಿ ನಿಟ್ಟುಸಿರು ಬಿಡುವವನಾದನು. ರಾಮನಾದರೂ ಆನಂದಗೊಂಡು ಕೂಗುತ್ತಿರುವ ಬಹುಮಂದಿ ಕಪಿಗಳಿಂದ ಸುತ್ತುವರಿಯಲ್ಪಟ್ಟು ಶತ್ರು ವಧೆಯನ್ನು ಕೋರುತ್ತಾ ಯುದ್ಧಕ್ಕಾಗಿ ಮುಂದೆ ನಿಂತನು. ಮಹಾಪರಾಕ್ರಮಿಯು ಬೆಟ್ಟದ ಶಿಖರದಂತಿರುವವನು ತಿರಸ್ಕರಿಸಲು ಅಸಾಧ್ಯನೂ ಆದ ಸುಷೇಣನು ಕಾಮರೂಪಿಗಳಾದ ಬಹುಮಂದಿ ವಾನರರಿಂದ ಕೂಡಿ ಸುಗ್ರೀವನ ಆಜ್ಞೆಯಂತೆ ಚಂದ್ರನು ನಕ್ಷತ್ರಗಳನ್ನು ಮುತ್ತುವಂತೆ ಲಂಕೆಯ ನಾಲ್ಕೂ ಬಾಗಿಲುಗಳಿಗೆ ಮುತ್ತಿಗೆ ಹಾಕಿ ಆಕ್ರಮಿಸಿದನು. 100 ಅಕ್ಷೋಹಿಣಿ ಸಂಖ್ಯೆಯ ಕಪಿಗಳು ಸಮುದ್ರವನ್ನು ದಾಟಿ ಲಂಕೆಯಲ್ಲಿ ಬಂದಿಳಿದಿರುವುದನ್ನು ನೋಡಿ ರಾಕ್ಷಸರು ವಿಸ್ಮಯಗೊಂಡರು. ಇನ್ನು ಕೆಲವರು ಭಯಪಟ್ಟರು. ಇನ್ನು ಇತರರು ಯುದ್ಧ ಕುತೂಹಲತೆಯಿಂದ ಹರ್ಷವನ್ನೇ ಪಡೆದರು. ಕೋಟೆಗೂ ಕಂದಕಕ್ಕೂ ನಡುವೆ ಇದ್ದ ಪ್ರದೇಶವೆಲ್ಲವೂ ಸಂಪೂರ್ಣವಾಗಿ ಕಪಿಗಳಿಂದ ತುಂಬಿಹೋಯಿತು. ಕೋಟೆಯು ಕಪಿಗಳಿಂದ ತುಂಬಿ ಹೋದುದನ್ನು ರಾಕ್ಷಸರು ದೈನ್ಯದಿಂದ ಕಂಡರು. ಭಯಭ್ರಾಂತರಾದ ರಾಕ್ಷಸರು ಹಾಹಾಕಾರ ಮಾಡಿದರು. ಆ ರಾಕ್ಷಸ ರಾಜಧಾನಿಯಲ್ಲಿ ಮಹಾ ಭಯಂಕರವಾದ ಕೋಲಾಹಲ ಉಂಟಾಗಲು ರಾಕ್ಷಸರು ದೊಡ್ಡ ಆಯುಧಗಳನ್ನು ಹಿಡಿದು ಪ್ರಳಯ ಕಾಲದ ಮಾರುತಗಳಂತೆ ಸುತ್ತಾಡಿದರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 41ನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.